ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಹನಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಸುಮಾರು 300 ವರ್ಷಗಳ ಇತಿಹಾಸವಿರುವ ಐತಿಹಾಸಿಕ ದೇವಾಲಯವಾಗಿದ್ದು, ದೇವಾಲಯದಲ್ಲಿ ಇಂದು ಬ್ರಹ್ಮರಥೋತ್ಸವ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಬ್ರಹ್ಮರಥೋತ್ಸವ ಪೂಜಾ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು BN ಬಚ್ಚೇಗೌಡರು, ಕಲ್ಕುಂಟೆ ಅಗ್ರಹಾರದ ಹೋಬಳಿ ಮುಖಂಡರು ಹಾಗೂ ಸುತ್ತಮುತ್ತಲಿನ ಮುಖಂಡರು, ದೇಶ ವಿದೇಶಗಳಿಂದ ಶ್ರೀ ರಂಗನಾಥ ಸ್ವಾಮಿ ಭಕ್ತರು ಆಗಮನಿಸಿ ಬ್ರಹ್ಮರಥೋತ್ಸವ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಕಲ್ಕುಂಟೆ ಅಗ್ರಹಾರ ಗ್ರಾಮಸ್ಥರಿಂದ ಸುಮಾರು 15,000 ಜನಕ್ಕೆ ಅನ್ನ ಸಂತರ್ಪಣೆ ಹಾಗೂ ಪಾನಕ ಮಜ್ಜಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕಲ್ಕುಂಟೆ ಅಗ್ರಹಾರದ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಬೋದ್ನಹಳ್ಳಿ ಪ್ರಕಾಶ್, ಕೃಷ್ಣಾರೆಡ್ಡಿ, ಬಾಬು ರೆಡ್ಡಿ, ವಕೀಲರಾದ ರಾಧಾಕೃಷ್ಣಪ್ಪ, ಕೇಶವರೆಡ್ಡಿ, ಮುನಿರಾಜು ಮುತ್ಕೂರು, ಶೇಷಪ್ಪ, ಮುರಳಿ, ನಾಗೇಶ್, ರಾಜಪ್ಪ, ಲಕ್ಷ್ಮಣ್ ಸಿಂಗ್, ಅರ್ಚಕರು ಹಾಗೂ ಸಣ್ಣಪ್ಪನವರು, ನಾಗರಾಜು, ವೆಂಕಟಸ್ವಾಮಿ, ವೆಂಕಟೇಶ್, ಜೈರಾಮ್, ರಾಮಾಂಜಿ, ಕೃಷ್ಣಪ್ಪ, ಕೃಷ್ಣಪ್ಪ ಜಿ, ನಾಗೇಂದ್ರ, ಮಂಜುನಾಥ್, ಶ್ರೀನಿವಾಸ್ ಹಂಬಿ ಹಾಗೂ ಊರಿನ ಗ್ರಾಮಸ್ಥರು, ದೇವಾಲಯದ ಅರ್ಚಕರು, ಕುಟುಂಬಸ್ಥರು, ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಬ್ರಹ್ಮರಥೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ರಂಗನಾಥ ಸ್ವಾಮಿ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ನಮ್ಮ ಕಲ್ಕುಂಟೆ ಗ್ರಾಮದಲ್ಲಿ ನಾನು ತಿಳ್ಕೊಂಡ ಹಾಗೆ, ನಾನು ಬಹಳ ವರ್ಷಗಳಿಂದ ಭಾಗವಹಿಸಿದ್ದೇನೆ. ಶಾಸಕನಾಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ ಬಹಳ ಕಾರ್ಯಗಳನ್ನು ಈ ಊರಲ್ಲಿ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಶಾಲೆ ಇದೆ, ಹೈಸ್ಕೂಲ್ ಇದೆ, ಒಂದು 10 ಎಕರೆ ಮೈದಾನದಲ್ಲಿ ಒಂದು ಶಾಲಾ ಆವರಣ ಇದೆ, ಕಾಲೇಜ್ ಇದೆ, ಎಲ್ಲ ಇದೆ. ಯಾವುದಕ್ಕೂ ಕಡಿಮೆ ಇಲ್ಲ. ಆ ರೀತಿ ಇವತ್ತು ಜಾತ್ರೆ ಇಲ್ಲಿ ನಡೆಯುವಂಥದ್ದು. ಈ ಸುತ್ತಮುತ್ತೆಲ್ಲ ಗ್ರಾಮಗಳವರು, ಆನೇಕಲ್ ತಾಲೂಕು ಇರ್ಬೋದು, ಈ ಕಡೆ ಮಾಲೂರು ಕಡೆ ಇರ್ಬೋದು, ಹೊಸಕೋಟೆ ತಾಲೂಕು ಇರ್ಬೋದು, ಭಕ್ತಾದಿಗಳು, ದಾನಿಗಳು, ಧರ್ಮದರ್ಶಿಗಳು ಎಲ್ಲ ಭಾಗವಹಿಸಿ
ಕಾರ್ಯಕ್ರಮವನ್ನು ಮಾಡ್ತಾರೆ. ಇದು ಬಹಳ ವಿಶೇಷ. ಪ್ರತಿ ವರ್ಷ ಎಲ್ಲ ವರ್ಗದವರು ಈ ಗ್ರಾಮದಲ್ಲಿ ಹೆಚ್ಚು ವಿದ್ಯಾಭ್ಯಾಸ ಇರುವಂತಹದ್ದು ಗ್ರಾಮ. ಅಯ್ಯಂಗಾರಗಳು, ಅಯ್ಯಂಗಾರ್ಸು ಇಲ್ಲಿ ಇದ್ದಂಥದ್ದು ಈ ಗ್ರಾಮದಲ್ಲಿ ಕಲ್ಕುಂಟೆಅಗ್ರಹಾರ ಗ್ರಾಮ. ಇಲ್ಲಿ ಹೆಚ್ಚು ವಿದ್ಯಾಭ್ಯಾಸ, ಅದಕ್ಕೆ ಪ್ರೋತ್ಸಾಹ ಕೊಟ್ಟರು. ಅವರೆಲ್ಲ ಇದ್ದಾರೆ. ಕೆಲವರು ರಿಟೈರ್ ಆಗಿದ್ದಾರೆ, ಕೆಲವರು ಇದ್ದಾರೆ. ಇವತ್ತು ದಾನ ಧರ್ಮ ಮಾಡಿ ಮತ್ತು ಇವೆಲ್ಲ ಮಾಡುವಂತ ಕಾರ್ಯ ಮಾಡ್ತಾರೆ. ರಥೋತ್ಸವ ಮತ್ತು ಈ ತೇರು ಅಂತ ನಾವು ಕರಿತೀವಿ, ಇವೆಲ್ಲ ಇರುವಂತದ್ದು.
ನಮ್ಮ ಈ ಕಲ್ಕುಂಟೆ ಗ್ರಾಮದಲ್ಲಿ ಇದು 300 ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ. ಈ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷನೂ ರಥೋತ್ಸವ, ಪಲ್ಲಕ್ಕಿ, ಡ್ರಾಮಾ, ನಾಟಕ ಇಂಥ ಕಾರ್ಯಕ್ರಮಗಳು ನಡೀತಾ ಇದೆ.
ಈವೆಂಟ್ ಐತೆ 16ನೇ ತಾರೀಕು.
ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ರಥ ಕಾರ್ಯಕ್ರಮ ಭಾಗವಹಿಸಬೇಕಾಗಿತ್ತು. ಅವರಿಗೆ ತುರ್ತು ಅಧಿವೇಶನ ಅಲ್ಲಿ ಇರೋದ್ರಿಂದ ತಂದೆಗೆ ಅವರು ಹೇಳಿದ್ರು, ಅಪ್ಪ ನೀವು ಹೋಗಿ ಬನ್ನಿ. ಅದಕ್ಕೆ ಬಂದಿದ್ದಾರೆ, ಬಚ್ಚೇಗೌಡರು ಬಂದಿದ್ದಾರೆ. ಅವರಿಗೆ ನಾನು ಅನಗೊಂಡಳ್ಳಿ ಪರವಾಗಿ ಹಾಗೂ ಕಲ್ಕುಂಟೆ ಗ್ರಾಮದ ಪರವಾಗಿ, ರಂಗನಾಥ ಸ್ವಾಮಿ ಪರವಾಗಿ ನಾನು ಸನ್ಮಾನ್ಯ ಬಚ್ಚೇಗೌಡರಿಗೆ ಹಾರ್ದಿಕವಾದ ಸ್ವಾಗತವನ್ನ ನಿಮ್ಮ ಮೂಲಕ ನಾನು ಬಯಸ್ತಾ ಇದ್ದೇನೆ.
ಕಾರ್ಯದ್ವಾರ ಅಂತ ಏನ್ ಹೇಳ್ತೀವಿ, ಈ ಒಂದು ಗ್ರಾಮ ಪ್ರಸಿದ್ಧವಾದಂತ ಶ್ರೀ ರಂಗನಾಥ ಸ್ವಾಮಿ ಒಂದು ದೇವಸ್ಥಾನ ಇರ್ತಕ್ಕಂತ ಜಾಗ ಆಗಿದ್ದು, ಈ ದಿನ ಜಾತ್ರೆ ನಡೀತಾ ಇದ್ದು, ಈ ಜಾತ್ರೆಯಲ್ಲಿ ಏನು ನಮ್ಮ ಈ ಗ್ರಾಮ ಪಂಚಾಯಿತಿ ಏನಿದೆ, ಕಲ್ಕುಂಟೆ ಗ್ರಾಮ ಪಂಚಾಯಿತಿ, ಇಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ನಮ್ಮ ನಾಗರಾಜ್ ಅವರು ಇರ್ಬೋದು, ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ಏನು ಕಾಂಗ್ರೆಸ್ಸಿನ ಮುಖಂಡರುಗಳಾದಂತಹ ನಮ್ಮ ಲಕ್ಷ್ಮೀನಾರಾಯಣವ್ರು ಇರ್ಬೋದು, ವೆಂಕಟರಮಣ್ಣವ್ರು ಇರ್ಬೋದು, ಕೃಷ್ಣಪ್ಪನವ್ರು ಇರ್ಬೋದು, ರಾಮಾಂಜನವ್ರು ಇರ್ಬೋದು, ಹಾಗೂ ಮಂಜಣ್ಣವ್ರು ಇರ್ಬೋದು, ಹಾಗೂ ಏನು ನಮ್ಮ ಈ ಗ್ರಾಮದ ಹಿರಿಯ ಮುಖಂಡರುಗಳು, ಏನು ಮಹಿಳೆಯರು, ಮುಖಂಡರುಗಳು, ಈ ನಮ್ಮ ಕಲ್ಕುಂಟೆಅಗ್ರಹಾರ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಮ್ಮ BN ಬಚ್ಚೇಗೌಡರ ಅನುಯಾಯಿಗಳು ಮತ್ತು ಶರತ್ ಬಚ್ಚೇಗೌಡರ ಅನುಯಾಯಿಗಳು ಏನು ಒಂದು ಜಾತ್ರೆಯ ಸಮಯದಲ್ಲಿ ಏನು ಒಂದು 25 ವರ್ಷಗಳಿಂದ ಏನು ಅನ್ನದಾನವನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಒಂದು 3 ವರ್ಷದಿಂದ ಪ್ರತ್ಯೇಕವಾಗಿ ಬಹಳ ಜನ ಆಗೋದ್ರಿಂದ ಏನು ಈ ಸುತ್ತಮುತ್ತಲಿನ ಹೊಸಕೋಟೆ ತಾಲೂಕು ಇರ್ಬೋದು, ಅನಗೊಂಡಳ್ಳಿ ಹೋಬಳಿ ಇರ್ಬೋದು, ಜಡಗನಹಳ್ಳಿ ಹೋಬಳಿ ಇರ್ಬೋದು, ನಂದಗುಡಿ ಹೋಬಳಿ ಇರ್ಬೋದು, ಸೂಲಬೆಲ್ಲಿ ಹೋಬಳಿ ಇರ್ಬೋದು, ಕಸಬಾ ಹೋಬಳಿ ಇರ್ಬೋದು, ಹಾಗೆ ಈ ಒಂದು ತಾಲೂಕಿಗೆ ಅಂಟಿಕೊಂಡಿರ್ತಕ್ಕಂಥ ಮಾಲೂರು ಇರ್ಬೋದು, ತಮಿಳುನಾಡು ಇರ್ಬೋದು, ಆನೇಕಲ್ ತಾಲೂಕು ಇರ್ಬೋದು, ಬಹಳಷ್ಟು ಜನ ಸಾವಿರಾರು ಜನಗಳಲ್ಲಿ ಬಂದು ಏನು ಈ ಒಂದು ಗ್ರಾಮದಲ್ಲಿ ರಂಗನಾಥ ಸ್ವಾಮಿ ದರ್ಶನವನ್ನ ಪಡೆದು ಏನು ಇಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, ಬಚ್ಚೇಗೌಡರು, ಶರತ್ ಬಚ್ಚೇಗೌಡರ ಅನುಯಾಯಿಗಳಿರ್ಬೋದು, ಈ ಗ್ರಾಮದ ಮುಖಂಡರುಗಳಿರ್ಬೋದು, ಈ ಒಂದು ಗ್ರಾಮದಲ್ಲಿ ಸಾವಿರಾರು ಜನಗಳಿಗೆ ಅನ್ನ ದಾನವನ್ನ, ಪ್ರಸಾದವನ್ನ ಏರ್ಪಡಿಸಿದ್ದು, ಈ ಅನ್ನ ಪ್ರಸಾದವನ್ನ ಬಹಳಷ್ಟು ಜನ ತಿಂದು ಸವಿದು ನಮ್ಮ ಏನು ರಂಗನಾಥನ ಕೃಪೆಗೆ ಪಾತ್ರರಾಗಿ ಹೋಗ್ತಾ ಇರೋದ್ರಿಂದ ಏನ್ ನಮ್ಮ ಜೊತೆಲಿ ಇವತ್ತು ನಿಂತಿದ್ದಾರೆ. ಇವರೆಲ್ಲ ಒಂದು ತಿಂಗಳ ಕಾಲ, 30 ದಿನಗಳ ಕಾಲ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅನ್ನದಾನ ಮಾಡಬೇಕಾದ್ರೆ ಬಹಳ ಶ್ರಮ ವಹಿಸಿ ಈ ಒಂದು ಅನ್ನ ದಾನವನ್ನ ಏರ್ಪಡಿಸುತ್ತಾರೆ. ಇವರಿಗೂ, ಇವರ ಕುಟುಂಬಗಳಿಗೂ ಮತ್ತು ನಮ್ಮ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಏನ್ ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡಲಿ. ಹಾಗೆ
ಈಗ ನಾವು ಒಂದು 5,000, 6,000 ಜನ ಗಂಟ ತಿನ್ಕೊಂಡು ಹೋಗಿರ್ತಾರೆ. ಈಗ ಇನ್ನ ಒಂದು 3-4 ಸಾವಿರ ಜನ, ಇನ್ನ ಒಂದು 10 ಗಂಟೆ ರಾತ್ರಿ ಗಂಟ ಜನ ಬರ್ತಾರೆ. ಬಂದವ್ರಿಗೆಲ್ಲ ಊಟ ನಾವೆಲ್ಲ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ನಾವು ಒಂದು 10-15 ವರ್ಷದಿಂದ ಈ ಅನ್ನದಾನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ನಮ್ಮ ಯುವಕರು ಹುಡುಗರು ಸ್ವಾಮಿ, ಜಯರಾಮು, ರಾಮಂಜಿ, ಕೃಷ್ಣಪ್ಪ ಇವರೆಲ್ಲರೂ ಸೇರಿ ನಾವೆಲ್ಲ ಒಟ್ಟಾಗಿ ಅನ್ನದಾನ ನಾವು ಮಾಡ್ತಾ ಇದ್ದೀವಿ. ಬಚ್ಚೇಗೌಡರು ಬಂದಿದ್ರು, ಶರತ್ ಬಚ್ಚೇಗೌಡರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ನಮ್ಮ ಹೋಬಳಿ ಲೀಡರ್ಗಳೆಲ್ಲರೂ ಬಂದಿದ್ರು, ಪ್ರಕಾಶ್ ಅಣ್ಣ ಬಂದಿದ್ರು, ಕೆ ಸಿ ರೆಡ್ಡಿ ಅವರು ಬಂದಿದ್ರು, ಕೃಷ್ಣಾರೆಡ್ಡಿ ಅವರು ಬಂದಿದ್ರು. ಎಲ್ಲ ಪೂರ ನಮ್ಮ ಲೀಡರ್ಗಳೆಲ್ಲ ತಾಲೂಕು ಲೀಡರ್ಗಳೆಲ್ಲ ಬಂದಿದ್ರು. ಸ್ವಾಮಿ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಅನ್ನದಾನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜು, ಪಂಚಾಯತ್ ಸದಸ್ಯ, ಹಾಲಿ ಸದಸ್ಯ.
ಪ್ರತಿ ವರ್ಷನೂ ರಂಗನಾಥ ಸ್ವಾಮಿ ಜಾತ್ರೆ ತುಂಬಾ ಜನ ತುಂಬಾ ಜೋರಾಗಿ ನಡೆಯುತ್ತೆ ಈ ಊರಲ್ಲಂತೂ. ನಾವಂತೂ ಪ್ರತಿ ವರ್ಷನೂ ಬಂದ್ ನೋಡ್ತೀವಿ. ಇವತ್ತು ರಂಗನಾಥ ಸ್ವಾಮಿನ ಇವತ್ತಿನ ನೋಡೋದೇ ಒಳ್ಳೆ ವಿಶೇಷವಾಗಿರುತ್ತೆ. ಮತ್ತೆ ಇಲ್ಲಿ ಈ ವರ್ಷ ಒಂದು ಅನ್ನದಾತ ಮಾಡ್ತಾರೆ. ಎಲ್ಲಾರ್ಗು ದೇವರು ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊಂತೀವಿ.
ರಂಗನಾಥ ಸ್ವಾಮಿ ದೇವಸ್ಥಾನ ಈ ದಿನ ದರ್ಶನ ಪಡೆಯೋರ್ಗೆ ಪುಣ್ಯ ಅನ್ಕೊಂತೀನಿ. ಇಲ್ಲಿ ಅನ್ನದಾನ ಮಾಡ್ಸಿದ್ದಾರೆ, ಅದಕ್ಕೂ ಸಹ ಅವು ಯಾರ್ ಮಾಡ್ಸಿದಾರ ಅವ್ರಕ ರಂಗನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಇದ್ದೀನಿ.
ನಾವು ಇಲ್ಲಿ ವರ್ಷ ವರ್ಷ ಬರ್ತೀರಿ ರಂಗನಾಥ ಸ್ವಾಮಿ ದರ್ಶನ ಮಾಡಕ್ಕೆ. ನಾವು ಅರಳಿಯಿಂದ ಬಂದಿದ್ದೀರಿ, ಇವಾಗ ಇರೋದು ಬೆಂಗಳೂರಿಂದ ಬಂದಿದ್ದೀರಿ ನಾವು. ಇಲ್ಲಿ ಅನ್ನದಾನ ಚೆನ್ನಾಗಾಗುತ್ತೆ, ಇಲ್ಲಿ ಪಾನಕ ಆಗ್ಲಿ ಮಜ್ಜಿಗೆ ಆಗ್ಲಿ ಎಲ್ಲ ಚೆನ್ನಾಗಿ ಕೊಡ್ತಾರೆ ವರ್ಷ ವರ್ಷ. ಇಲ್ಲಿ ಎಲ್ಲಾರ್ಗು ಒಳ್ಳೇದಾಗ್ಲಿ, ರಂಗನಾಥ ಸ್ವಾಮಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ, ಎಲ್ಲ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ. ಈ ಅನ್ನದಾನ ಏರ್ಪಾಟ್ ಮಾಡಿರೋರ್ಗೆ ಶುಭವಾಗಲಿ.
ನಮ್ಮದು ಹೊಸಕೋಟೆ ತಾಲೂಕು ಅಣಗಂಡಳ್ಳಿ ಹೋಬಳಿಯ ಕಲ್ಕುಂಟೆ ಗ್ರಾಮ. ಇಲ್ಲಿ ಪ್ರತಿ ವರ್ಷ ರಂಗನಾಥ ಸ್ವಾಮಿ ಬ್ರಹ್ಮೋತ್ಸವ ನಡೀತೆ. ನಾವು ಪ್ರತಿ ವರ್ಷನೂ ಅನ್ನದಾನ ಏರ್ಪಾಟ್ ಮಾಡ್ತೀವಿ. ಎಲ್ಲ ಸ್ಪಾನ್ಸರ್ಸ್ ಅಂದ್ರೆ ದಾನಿ ಭಕ್ತಾದಿಗಳು, ದಾನಿಗಳು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಇವತ್ತೇನು ಸುಮಾರು ಒಂದ್ 5,000 ಜನಕ್ಕೆ ಮೀರಿ ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಮಸಾಲೆ ದೋಸೆ ಮಾಡಿದ್ದೇವೆ, ಟಮಾಟ ಬಾತ್ ಮಾಡಿದ್ದೇವೆ, ಮತ್ತೆ ಹಾಗೆ ಸ್ವೀಟ್ಗಳು ಒಂದ್ ಎರಡು ಮಾಡಿ ಎಲ್ರಿಗೂನು ಅನ್ನದಾನವನ್ನ ಏರ್ಪಾಟ್ ಮಾಡಿದೀವಿ ಇವತ್ತು. ಇವತ್ತೇನ್ ನಮ್ ತಾಲೂಕಿನ ಶರತ್ ಅಣ್ಣವರ ಆಶೀರ್ವಾದ ಹಾಗೂ ಬಚ್ಚೇಗೌಡರು, ಸಣ್ಣಣ್ಣನವರು, ಹಾಗೂ ಹೋಬಳಿ ಮುಖಂಡರುಗಳು ಪ್ರಕಾಶ್ ಅಣ್ಣವರಾಗ್ಬೋದು, ಮುನ್ರಾಜ್ ಅಣ್ಣವರಾಗ್ಬೋದು, ಬಾಬುರೆಡ್ಡಿ ಅಣ್ಣ ಆಗ್ಬೋದು, ದೇವರಾಜ್ ಅಣ್ಣವರಾಗ್ಬೋದು, ಹಾಗೆ ಸಣ್ಣಣ್ಣವರಾಗಿರೋದು, ಶೇಷಪ್ಪನವರಾಗ್ಬೋದು, ಇತರೆ ಎಲ್ಲ ನಮ್ಮ ಹೋಬಳಿಯ ಲಾಯರ್ ಆದಂತ ರಾಧಾಕೃಷ್ಣಣ್ಣನಾಗಿರ್ಬೋದು, ಎಲ್ಲ ನಮ್ಮ ಹೋಬಳಿಯ ಮುಖಂಡರುಗಳು ಎಲ್ಲರ ಸಹಾಯದಿಂದ ಹಾಗೂ ನಮ್ಮ ಗ್ರಾಮದ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರ ಬೆಂಬಲದಿಂದ ಇವತ್ತು ಇಷ್ಟು ಒಂದು ಅದ್ದೂರಿಯಾಗಿ ಮಾಡಕ್ಕೆ ಕಾರಣವಾಯ್ತು. ಇದೇ 11ನೇ ತಾರೀಕು ಮಾಡಿದ್ರೆ ಕಲ್ಯಾಣೋತ್ಸವ ದಿನ, ಹಾಗೆ ಇವತ್ತು ಬ್ರಹ್ಮರಥೋತ್ಸವ ದಿನ 13ನೇ ತಾರೀಕು ಏರ್ಪಾಟ್ ಮಾಡಿದ್ದೇವೆ. ಮುಂದೆ 16ನೇ ತಾರೀಕು ಅನ್ನದಾನವನ್ನ ಪಲ್ಲಕ್ಕಿಸ್ತವ ಅವತ್ತೂ ಏರ್ಪಾಟ್ ಮಾಡಿದ್ದೇವೆ. ಇಂದು ಸಂಜೆ
ಸಾಮ್ರಾಟ ಸುಯೋಧನ ನಾಟಕನೂ ಇದೆ 8ರಿಂದ ಬೆಳಿಗ್ಗೆ 6ರವರೆಗೂ. ಹಾಗೂ 16ನೇ ತಾರೀಕು ಈವೆಂಟ್ ಇದೆ. ಅದಕ್ಕೆ ಎಲ್ಲ ಆನೇಕಲ್ ತಾಲೂಕ್ ಶಿವಣ್ಣ ಅವರಾಗ್ಬೋದು, ನಮ್ಮ ಶರತ್ ಅಣ್ಣ ಅವರಾಗ್ಬೋದು, ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ಹೋಬಳಿಯ ಮುಖಂಡರುಗಳು ಆಗಮಿಸ್ತಾ ಇದ್ದಾರೆ. ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಹೋಬಳಿಯ ಎಲ್ಲ ಜನಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ. ಪ್ರತಿ ವರ್ಷನೂ ನಮ್ಮ ಕೊನೆ ಉಸಿರಿರೋವರೆಗೂ ಮಾಡ್ತೀವಿ. ಅದಕ್ಕೆ ನಮ್ಮ ಎಲ್ಲರ ಸಪೋರ್ಟ್ ಬೇಕು, ಸಹಕಾರ, ದಾನಿಗಳ ಸಪೋರ್ಟ್ ಬೇಕು. ಮೊದಲನೇದಾಗಿ ದಾನಿಗಳು, ಅವ್ರಿಗೆ ಆರೋಗ್ಯ ಆಯುಷ್ಯ ಚೆನ್ನಾಗಿರ್ಬೇಕು, ಅವ್ರ ಮಕ್ಕಳ ಮರಿ ಎಲ್ಲ ಚೆನ್ನಾಗಿರ್ಬೇಕು. ಯಾಕಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ, ನೀವು ಮಾಡು ಅಂತ ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ ನೋಡಿ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ದಾನಿಗಳನ್ನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಗ ಹೆಚ್ಚಿಗೆ. ಸೊ ಅದನ್ನಿಂದ ನಾವು ಈ ಮಟ್ಟಕ್ಕೆ ಮಾಡಕ್ ಆಯ್ತು. ಈ ಮೀಡಿಯಾ ಮುಖಾಂತರ ನಾನು ಅವ್ರಿಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ ಅಂತ, ರಂಗನಾಥ ಸ್ವಾಮಿ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತ.